ದಾಂಡೇಲಿಯಲ್ಲಿ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಇದರ ನೂತನ ಶಾಖೆಯ ಉದ್ಘಾಟನೆ. ದಾಂಡೇಲಿ ನಗರದ ಸಂಡೇ ಮಾರ್ಕೆಟ್ ಎದುರುಗಡೆ ಇರುವ ತಾಜ್ ಹೋಮ್ ಅಪ್ಲಯನ್ಸಸ್ ಕಟ್ಟಡದ ಮೊದಲನೇ ಮಹಡಿಯ ಕಟ್ಟಡಕ್ಕೆ ನೂತನವಾಗಿ ಸ್ಥಳಾಂತರಗೊಂಡ ಶ್ರೀರಾಮ್ ಫೈನಾನ್ಸ್ ಲಿಮಿಟೆಡ್ ಇದರ ಶಾಖಾ ಕಚೇರಿಯ ವಿದ್ಯುಕ್ತ ಉದ್ಘಾಟನೆಯು ಇಂದು ಬುಧವಾರ ಜರುಗಿತು. ನೂತನ ಶಾಖಾ ಕಚೇರಿಯನ್ನು ಶ್ರೀರಾಮ್ ಫೈನಾನ್ಸ್ ಇದರ ವಲಯ ವ್ಯವಹಾರ ಮುಖ್ಯಸ್ಥರಾದ ಶರಶ್ಚಂದ್ರ ಭಟ್ ಕೆ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಗ್ರಾಹಕರಿಗೆ ತ್ವರಿತಗತಿಯಲ್ಲಿ ಸಾಲ ಸೌಲಭ್ಯವನ್ನು ನೀಡುವ ಮೂಲಕ ಶ್ರೀರಾಮ್ ಫೈನಾನ್ಸ್ ಗಮನ ಸೆಳೆದಿದೆ. ವಾಹನ ಖರೀದಿಗೆ ಅತ್ಯಂತ ಸುಲಲಿತವಾಗಿ ಸಾಲ ಸೌಲಭ್ಯವನ್ನು ಶ್ರೀರಾಮ್ ಫೈನಾನ್ಸ್ ನೀಡುತ್ತಾ ಬಂದಿದೆ. ಹಾಗಾಗಿ ಇಡೀ ದೇಶವ್ಯಾಪಿ ಮೂರು ಸಾವಿರಕ್ಕೂ ಅಧಿಕ ಶಾಖೆಗಳನ್ನು ಶ್ರೀರಾಮ್ ಫೈನಾನ್ಸ್ ಹೊಂದಿದೆ. ಎಪ್ಪತ್ತು ಸಾವಿರಕ್ಕೂ ಅಧಿಕ ಸಿಬ್ಬಂದಿಗಳು ಸಂಸ್ಥೆಯಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಗ್ರಾಹಕರ ನಂಬಿಕೆಗೆ ಅನುಗುಣವಾಗಿ ಶ್ರೀರಾಮ್ ಫೈನಾನ್ಸ್ ಆರ್ಥಿಕ ಸ್ಪಂದನೆಯನ್ನು ನೀಡುತ್ತಾ ಬಂದಿರುವುದು ಸಂಸ್ಥೆಯ ಹಿರಿಮೆಗೆ ಪ್ರಮುಖ ಕಾರಣವಾಗಿದೆ ಎಂದರು. ಈ ಶಾಖೆಯು ಈ ಭಾಗದ ಜನರ ಪ್ರೀತಿಯ ಶಾಖೆಯಾಗಿ ಪ್ರಗತಿಯೆಡೆಗೆ ಸಾಗಲಿ ಎಂದು ಶುಭವನ್ನು ಹಾರೈಸಿದರು. ನಗರದ ಹಿರಿಯ ನ್ಯಾಯವಾದಿ ಎಂಸಿ ಹೆಗಡೆಯವರು ನೂತನ ಶಾಖೆಗೆ ಶುಭವನ್ನು ಹಾರೈಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀರಾಮ್ ಫೈನಾನ್ಸ್ ಇದರ ಅಧಿಕಾರಿಗಳಾದ ನಾಗರಾಜ್, ಸದಾಶಿವ ಪೂಜಾರಿ, ಜಾರ್ಜ್ ಡಿಸೋಜಾ, ಪ್ರಶಾಂತ್ ಕೆಎಸ್, ಸಂದೀಪ್, ಸುರೇಶ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ದಾಂಡೇಲಿ ಶಾಖೆಯ ವ್ಯವಸ್ಥಾಪಕರಾದ ಸತೀಶ್ ಮಡಿವಾಳ್ ಅವರು ಸ್ವಾಗತಿಸಿದರು. ಜಿಶಾನ್ ಸಾಬ್ ವಂದಿಸಿದರು.